ಆಗಿಲ್ಲ ಅಂತ ಹಾಕು, ನಂಗ್ ಗೊತ್ತು.
ಯಾವ್ದು ನೀನು ಯೂಟ್ಯೂಬ್ ತೋರ್ಸು.
sandalwood Sandy ಅವರು.
ವಿಪರೀತ ಮಳೆ ಕಾರಣ ಶೂಟಿಂಗು ಸ್ಥಗಿತವಾಗಿತ್ತು.
ಇಲ್ಲ, ಹೆಸರು ಅದೇ ಇಟ್ಟಿರೋದು.
ಮಿಸ್ಟರ್ ಅಭಿ ಅವರೇ, ಈಗ ಮಳೆ ನಿಲ್ಲದೆ ಹೋದ್ರೆ ಮುಂದಿನ ನಡೆ ಏನು?
ಹಾ, ಇಲ್ಲ, ಕಾಯಿನ್ ಊತಾಕಿದ್ದೀನಿ,
ಮುಂದಿನ ನಡೆ ಕಾಲ ನಡೆ.
ಕಾಯಿನ್ ಊತಾಕಿದ್ದೀನಿ, ನಿಲ್ಲುತ್ತೆ.
ಕಾಯಿನ್ ಊತಾಕಿದೀಯಾ?
ಹಾ,
ಈ ಥರ ಟ್ರಿಕ್ಸ್ ಎಲ್ಲ ಇದೆಯಾ ನಿಮ್ಮ ಹತ್ರ?
ಇದೆ ಇದೆ.
ಈಗ ಈ ಮಳೆಯಲ್ಲಿ ಶೂಟಿಂಗ್ ಮಾಡ್ಬೇಕು ನಾವು. ಅಂತೂ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ.
ರೈಟ್ ಲೆಫ್ಟ್ ಕಳಿಸು ಮಂಜು. ಹಿಂದೆ ಹಿಂದೆ ಸ್ಮೋಕ್ ಹಿಂದೆ, ಫೇಸ್ ಹತ್ರ ಬೇಡ.
ಯಾರ ಅಭಿ ನೋಡ್ ಅಳ್ತಾಯ್ತಾ?
ಈಗ ನೀನ್ ಎದ್ದಿರು ಆಯ್ತಾ? ಇಲ್ಲಿ ನೋಡು, ಇದೊಂದೇ ಒಂದು ಶಾಟ್. ಕ್ಯಾಮ್ರಾ ನೋಡ್ಕೊ, ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ.
ರೆಡಿನಾ?
ವಿಜಯ್ ವಿಜಯ್
ಇಡೆ ಫ್ರೇಮ್ ಬೇಡ, ತೆಗಿ. ಹಾಂ ಬಿಡು.
ಆನ್ ಮಾಡಿ ಲೈಟು.
ಅವಳ ಮೇಡಮ್
ಏನ್ ಗೊತ್ತಾ, ಹಂಗ್ ಮಾಡಿ ಹಂಗ್ ಮಾಡ್ಬಿಟ್ಟು ಮುದ್ದು ಮಾಡಿ ಮುದ್ದು ಮಾಡ್ಕೊಂಡು ಹೋಗಿ, ಓಕೆನಾ? ಇಲ್ಲಿ ಇಲ್ಲಿ ಇಲ್ಲಿಂದ
ಬನ್ನಿ, ಈ ಸೈಡ್ ಬನ್ನಿ. ಹಾಂ
ಎಲ್ಲ ಐತೆ, ಅಲ್ಲ ಐತೆ, ಬಕೆಟ್ ಅಲ್ಲ ಐತೆ ನಮ್ದು. ಎಲ್ಲ ಐತೆ ಆ ಕಡೆ, ಆ ಕಡೆ ಆಗ್ಬಿಟ್ರ. ಆ ಚಿಕ್ಕ ಬಕೆಟ್ ಒಂದು ಐತೆ, ಹಂಗೆ ಎತ್ಕೊಬೋದು. ಆ ಇದ್ರ ಮೇಲೆ ಇರೋದು.
ಹಾಂ ಕಡಿಮೆ. ಹಾಂ ಓಕೆ.
ಏನಿಲ್ಲ, ಬಾ. ಇಲ್ಲಿಂದ ಹಿಂಗ್ ಬಂದೆ ಬಂದೆ ಬಂದೆ, ಎಲ್ಲಿ ಫೈನಲ್?
ಇನ್ನೂ ಬರಲಿ ಸರ್, ಇನ್ನೂ ಬರಲಿ,
ಬಂದೆ ಬಂದೆ ಬಂದೆ,
ಬರಲಿ ಸರ್, ಇನ್ನೂ ಸ್ವಲ್ಪ. ಹಾಂ ಸಾಕು.
ನಿಂತ್ಕೊಂಡೆ. ಇಲ್ಲಿ ಅಮ್ಮ ಮಗುನ ಎತ್ಕೊಂಡು ಮುದ್ದಾಡ್ತಾ ಇದ್ದಾರೆ.
ಇದು ಸ್ವಲ್ಪ ಹಂಗೆ ಬ್ರೈಟ್ ಕಡಿಮೆ ಮಾಡಿ.
ರೆಡಿ.
ಮನ.
ಏನು?
ಬ್ರೈಟ್ ಕಮ್ಮಿ.
ಬ್ಯಾಗ್ ಇಲ್ದೇ ಇರೋದಕ್ಕೆ ಚಳಿ ಇರ್ತಿರೋದು.
ಅದು ಫ್ಲಾಗ್ ಇರಿಸಿ ಹಂಗೆ. ಅದು
ಅಲ್ಲ ಅಲ್ಲ, ಸೆಟ್ ಲೈಟ್ ಅದ್ರ ಸ್ಟ್ರೀಟ್ ಲೈಟ್ ಕಮ್ಮಿ ಆಯ್ತು.
ಆಯ್ತಾ? ಆಯ್ತು
ಅಮ್ಮ ಬೇಕು, ನನ್ನ ಅಮ್ಮ ಬೇಕು.
ಸರ್, ನಾನು ಎಷ್ಟು ಅಡ್ಡಾಡ್ಬೋದು ಸರ್?
ಸರ್, ಇಲ್ಲಿವರೆಗೆ ಹೋಗ್ಬೋದು.
ಅಷ್ಟೇನಾ?
ಹಾಂ, ಬನ್ನಿ ಬನ್ನಿ ಬನ್ನಿ.
ಅಷ್ಟೇನಾ?
ಹಾಂ, ಅಷ್ಟು ಅಷ್ಟು.
ಇಲ್ಲಿ ಹೋಗಂಗಿಲ್ಲಲ್ಲ?
ಅಲ್ಲಿ ಬೇಡ, ಅಷ್ಟು.
ಇಷ್ಟಿಷ್ಟೇ? ಈ ಗಿಡ ಎಲ್ಲ ಇದೆ.
ಹಾಂ, ಗಿಡ ಎಲ್ಲ ಇದೆ.
ನನಗೇನು ಕೆಲಸ ಇಲ್ಲ, ಕೆಲಸ ಇಲ್ಲ.
ಇಷ್ಟಲ್ವಾ ಸರ್?
ಹಾಂ, ಅಷ್ಟು.
ಇಷ್ಟು ಬೇಗ, ಇಷ್ಟು ಬೇಗ! ತಪ್ಪು, ತಪ್ಪು! ಇಲ್ಲ ಇಲ್ಲ, ಅಪಾಯ, ಅಪಘಾತ! ಇಲ್ಲ. ದೇವಿ, ದೇವಿ, ಯಾಕೆ?
ಅವ್ರಮ್ಮ ಅವ್ರು ಸತ್ತು ವರ್ಷನೇ ಆಗೋಯ್ತಂತೆ. ನೆನ್ಸ್ಕೊಂಡ್ರೇನೆ ನನಗೆಷ್ಟು ಭಯ ಆಗುತ್ತೆ ಗೊತ್ತಾ? ಅಲ್ಲಪ್ಪ, ಅವ್ರು ಸತ್ತು ವರ್ಷನೇ ಆಗೋಗಿದೆ ಅಂದಮೇಲೆ ಅವರು ನನಗೆ ಮಾತ್ರ ಹೇಗೆ ಕಾಣಿಸ್ಕೊಂಡ್ರು, ಹೇಗೆ ನನ್ನ ಜೊತೆ ಮಾತಾಡ್ತಿದ್ರು? ರಾತ್ರಿ ಹೊತ್ತೆಲ್ಲ ಒಬ್ಬೊಬ್ಳೆ ಅವ್ರ ಜೊತೆ ಎಲ್ಲ ಓಡಾಡ್ತಿದ್ನಲ್ಲಪ್ಪ. ಅಲ್ಲಪ್ಪ, ಅಂಬಿಕಾ ಅವರು ಅವ್ರ ಮನೇಲಿ ಏನಂತ ಉತ್ತರ ಕೊಡ್ತೀಯ ಇವಳಿಗೆ? ನೀನಾಗ್ಲಿ ನಾನಾಗ್ಲಿ ಇದನ್ನ ಹೇಗೆ ಅರ್ಥ ಮಾಡ್ಸೋದಕ್ಕೆ ಸಾಧ್ಯ? ಈ ಸತ್ಯನ ಇವಳಿಗೆ ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಏನಪ್ಪ ಮಾಡೋದು? ದೇವಿ ಅವರೇ, ನೀವ್ ಇಲ್ಲಿದ್ದೀರಾ? ಇವತ್ತು ನಾನು ಎಂತ ವಿಚಿತ್ರವಾದ ಕನ್ಸ್ ಬಿತ್ತು ಗೊತ್ತಾ ನಂಗೆ? ಅದನ್ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಕನ್ಸಲ್ಲಿ ನಾನ್ ಶರತ್ ಅವ್ರ ಹೆಂಡತಿ ಫೋಟೋ ನೋಡ್ದೆ. ಆ ಫೋಟೋದಲ್ಲಿರೋರು ಯಾರು ಅಂತ ನೋಡಿದ್ರೆ ನೀವೇ. ಏನ್ ತಮಾಷೆ ಅಲ್ವಾ? ತಮಾಷೆನಾ? ಮತ್ತೆ ಯಾಕೆ ಅಂದ್ರೆ ಬಾಸ್ ಹೆಂಡತಿ ಅಂಬಿಕಾ ಅವರು ತೀರ್ಕೊಂಡಿದ್ದಾರೆ, ಆ ಫೋಟೋದಲ್ಲಿರೋರು ನೀವೇ ಅಂದ್ರೆ ನಾನ್ ದೆವ್ವದ ಹತ್ರ ಮಾತಾಡ್ತಿದ್ದೀನಿ ಅಂತ ತಾನೇ ಅರ್ಥ. ನೀನ್ ಇಷ್ಟ ದಿನ ಮಾತಾಡ್ತಾ ಇದ್ದಿದ್ದು ದೆವ್ವದ ಜೊತೆನೆ ಅಲ್ಲ.